ಸರ್, ಅವರು ಬರೀ ಸುಳ್ಳು ಹೇಳ್ತಾ ಬರ್ತಾ ಇದ್ದಾರೆ, ಯಾವುದೇ ದಾಖಲಾತಿ ಇಟ್ಕೊಂಡು ಮಾತಾಡಲ್ಲ. ತಾವೆಲ್ಲರೂ ಗಮನಿಸಿರ್ಬೋದು. ಆದರೆ ED ಅವರು ದಾಖಲೆಗಳ ಸಮೇತ ಸ್ಪಷ್ಟವಾಗಿ ವರದಿಯನ್ನು ಕೊಟ್ಟಿರೋಂಥದ್ದು. ಸೊ ನಾವು ಕೂಡ ದಾಖಲಾತಿಗಳ ಸಮೇತನೇ ನಾನು ಕೂಡ ಮಾತಾಡ್ತಿರೋದು. ಆದರೆ ಲಕ್ಷ್ಮಣ್ ಅವರು ಯಾವುದೇ ದಾಖಲಾತಿ ಇಲ್ಲದೆ ಅನವಶ್ಯಕವಾಗಿ ಸುಮ್ಮನೆ ಸುಳ್ಳು ಹೇಳಿಕೆಯನ್ನು ಕೊಡುವ ಮೂಲಕ ಜನರಿಗೆ ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಆದರೆ ಅವ್ರ ಮಾತನ್ನು ಜನರು ನಂಬಲ್ಲ ಅಂತೇಳಿ ಇಡೀ ರಾಜ್ಯ ಜನಕ್ಕೆ ಗೊತ್ತಿರೋಂಥ ವಿಚಾರ. ಅವರು ಆ ಸುಳ್ಳು ಆರೋಪಗಳು ಮಾಡೋದ್ರಿಂದ ನಮ್ಮ ಹೋರಾಟಕ್ಕೆ ಯಾವುದೇ ರೀತಿ ಧಕ್ಕೆ ಆಗಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ. ಅವರು ವರದಿನ 104 ಪುಟಗಳು ವರದಿಯಲ್ಲಿ ಸ್ಪಷ್ಟವಾಗಿ ದಾಖಲೆಗಳು ಯಾವ್ಯಾವ ದಾಖಲೆಗಳು ಏನಾದ್ರು ಸ್ಪಷ್ಟವಾಗಿ ಹೇಳ್ಯಾರ. ಅದು ಅವ್ರಿಗೆ ಅರ್ಥ ಆಗದೆ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ. ಲಕ್ಷ್ಮಣರ ಸಾಮಾನ್ಯ ಜ್ಞಾನ ಇಲ್ಲ ಅಂತೇಳಿ ನಾನು ಇವತ್ತು ಗಮನಿಸಿದ್ದೀವಿ. ಒಂದು ಚೆಕ್ ಬೌನ್ಸ್ ಕೇಸಲ್ಲಿ ತೀರ್ಪು ಕೊಟ್ಟಿದ ತಕ್ಷಣ ನಾನು ಅರೆಸ್ಟ್ ಮಾಡಬೇಕು ಪೊಲೀಸರು ಅಂತ ಹೇಳ್ತಾರೆ, ಅವ್ರಿಗೆ ಧರಣಿ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಅವ್ರು ಎಂಥ ಮೂರ್ಖರು ಅಂತ ಇಲ್ಲಿ ಸ್ಪಷ್ಟ ಆಗ್ತದೆ. ಅಂಥ ಮೂರ್ಖರ ಮಾತೇ ನಾವು ಇಲ್ಲಿ ಮನ್ನಣೆ ಕೊಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಅನಿಸಿಕೆ.
ಅಲ್ಲ, ವೈಯಕ್ತಿಕವಾಗಿ ತಮ್ಮ ಮೇಲೆ ರೌಡಿ ಒಬ್ರು, ಅವ್ರು ರೌಡಿ ಅಂತ ಹೇಳಿದ್ದಾರೆ ತಮ್ಮನ್ನ.
ಹೌದು ಸರ್, ನಾನು ರೌಡಿಯಾಗಿದ್ದಕ್ಕೇ ಒಬ್ಬ ಮುಖ್ಯಮಂತ್ರಿಯಿಂದ 60 ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಸೊತ್ತನ್ನು ಮೂಡಾಗಿ ವಾಪಸ್ ಕೊಡಿಸಿದ್ದೀನಿ. ಅದೇ ರೀತಿ ನೂರಾರು ಕೋಟಿ ಬೆಲೆ ಬಾಳುವಂಥ ಆಸ್ತಿಯನ್ನು ವಾಪಸ್ ಕೊಡಿಸ್ತಾ ಇದ್ದೀನಿ. ಆದರೆ ಈ ಮನುಷ್ಯ ಸಮಾಜ ಸೇವಕ, ದೇಶೋದ್ಧಾರಕ ಅಂತ ಹೇಳ್ತಾರಲ್ಲ, ಈ ಥರ ಒಂದೇ ಒಂದು ರೂಪಾಯಿ ಸರ್ಕಾರಕ್ಕೆ ಕೊಡಿಸಿರೋದನ್ನ ಒಂದೇ ಒಂದು ದಾಖಲೆ ತೋರಿಸ್ಕೊಳ್ಳಿ ಸರ್. ಒಂದೇ ಒಂದು ರೂಪಾಯಿ, ನಾನು ಜಾಸ್ತಿ ಬೇಡ, ಒಂದು ರೂಪಾಯಿ ಸರ್ಕಾರಕ್ಕೆ ಏನಾರು ಅವರು ಇದಾಗಂಥದ್ದು ಅಥವಾ ಯಾರು ಒಬ್ಬರು ಅನ್ಯಾಯಕ್ಕೊಳಗಂಥವ್ರಿಗೆ ನ್ಯಾಯ ಕೊಡಿಸೋದು ಒಂದೇ ಒಂದು ಉದಾಹರಣೆ ಕೊಟ್ಕೊಳ್ಳಿ. ಅವ್ರಿಗೆ ಏನಿಲ್ಲ, ಸುಮ್ಮನೆ ಬರೀ ಮಾತಾಡ್ತಾರೆ, ಅವ್ರೊಂಥರ ಸುಮ್ಮನೆ ಅದ್ರ ಬಗ್ಗೆ ಮಾತಾಡೋದು ಸರಿಯಿಲ್ಲ ಅಂತ ಅನ್ಸುತ್ತೆ.
ಅಂದ್ರೆ ಕಾನೂನು ಹೋರಾಟ ಮಾಡೋದು ಬಿಟ್ಟು ತಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ಥರನ.
ಹೌದು ಸರ್, ನಾನು ಅದು ಹೇಳ್ತೀನಿ ಸರ್, ಯಾವುದು ಬೇಡ ಸರ್. ನಾನೀಗ ಮೊನ್ನೆ ಸೋಮವಾರ ಒಂದೇ ಒಂದು ದಾಖಲೆ ಇಟ್ಕೊಂಡು ಕೇಳಿದೆ, ಒಂದೇ ಒಂದು ದಾಖಲೆ, ಬೇರೆ ಯಾವ ದಾಖಲೆ ಬೇಡ ಸರ್. ಏನು 2015 ಇಸ್ವಿಲಿ ಅಧಿಸೂಚನೆ ಆಗಿದೆ, ಅಧಿಸೂಚನೆ ಪ್ರಕಾರ ನಿವೇಶನ ಹಂಚಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ಆ ಅಧಿಸೂಚನೆ ದಾಖಲೆನಾಗ ಎದುರುಗಡೆ ಇಟ್ಕೊಂಡ್ಬಿಟ್ಟು ಆ ಒಂದು ಅಧಿಸೂಚನೆ ಯಾವ ಸಾಲಿನಲ್ಲಿ 50 59 ನಿವೇಶನ ಕೊಡಬೇಕು ಅಂದರೆ ಉಲ್ಲೇಖ ಇದೆ ಅಂತ ತೋರಿಸ್ಕೊಳ್ಳಿ ಸರ್, ಬಾಕಿ ಏನು ಬೇಡ. ನಾನೇ ಜೈಲಿಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಇವ್ರು ಯಾಕೆ ಧರಣಿ ಮಾಡಬೇಕು? ಲಕ್ಷ್ಮಣಿಗೆ ಹೇಳ್ತೀನಿ, ಲಕ್ಷ್ಮಣಗೆಲ್ಲ ನಾನು ಸಿದ್ದರಾಮಯ್ಯಗೆ ಸವಾಲು ಹಾಕಿದ್ದೀನಿ. ಆ ಒಂದು ದಾಖಲೆಯಲ್ಲಿ 50 59 ನಿವೇಶನ ಕೊಡಬೇಕು ಅಂತ ತೋರಿಸ್ಬಿಟ್ರೆ ನಾನು ನನ್ನ ಹೋರಾಟ ನಿಲ್ಲಿಸ್ತೀನಿ, ನಾನು ಜೈಲಿಗೆ ಹೋಗಿ ಕೂತ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ರು ಕೂಡ ಇವರು ಆ ದಾಖಲೆ ತೋರಿಸ್ತಾರೆ. ಸುಮ್ಮನೆ ಅನಾವಶ್ಯಕವಾಗಿ ಸುಳ್ಳು ಹೇಳೋಂಥದ್ದು ಮಾಡಬಾರ್ದು
ಈಗ ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಅದು ರಿಪೋರ್ಟ್ ಸಲ್ಲಿಸುವ ಹಂತಕ್ಕೆ ಹೋಗಿದೆ. ಈ ಸಂದರ್ಭದಲ್ಲಿ ED ಅವರು ಈ ರಿಪೋರ್ಟ್ನ ಸೋರಿಕೆ ಮಾಡಿದ್ದಾರೆ, ಕೆಲವೇ ಕೆಲವು ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದಾರೆ. ಇದರ ಹಿಂದಿನ ಉದ್ದೇಶ, ದುರುದ್ದೇಶ ಏನು ಅಂದ್ರೆ CBI ಪ್ರಕರಣವನ್ನು ವಹಿಸಬೇಕು ಅನ್ನೋ ದುರುದ್ದೇಶ ಅನ್ನೋದು ಆರೋಪ, ಇನ್ನೊಂದು ಆರೋಪ ಅವ್ರದ್ದು.
ಸರ್. ಇಲ್ಲಿ ಯಾವ್ಯಾವುದೋ ದುರದೃಷ್ಟ, ಅವರು ಕಾನೂನು ಪ್ರಕಾರ ಕೆಲಸ ಮಾಡ್ತಾಯಿದ್ದಾರೆ, ಅದು ಕೂಡ ಒಂದು ಪ್ರತಿಷ್ಠಿತ ತನಿಖಾ ಸಂಸ್ಥೆ, ಹೌದಾ? ಹಾಗಾಗಿ ಅವರು ಕಾನೂನು ಪ್ರಕಾರನೇ ಅದು ಎಲ್ಲ ಯಾವ್ಯಾವ ನಿಯಮದ ಪ್ರಕಾರ ಅಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಇವ್ರಿಗೆ ಅದೇ ಹೇಳಿದ್ನಲ್ಲ, ಅವ್ರಿಗೆ ಸಾಮಾನ್ಯ ಜ್ಞಾನ ಇಲ್ಲ, ಇನ್ನು ಕಾನೂನು ಬಗ್ಗೆ ಅವ್ರಿಗೇನು ತಿಳುವಳಿಕೆ ಇದೆ? ಹಾಗಾಗಿ ಅವ್ರ ಮಾತುಗಳನ್ನ ನಾವು ಮನ್ನಣೆ ಕೊಡೋದು ಸುಮ್ಮನೆ ನಮ್ಮ ಸಮಯ ವ್ಯರ್ಥ ಮಾಡೋದಾಗೆ.